Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ವ್ಲಾಗ್ ಅನ್ನೋದಕ್ಕಿಂತ ಒಂದು ವಿಡಿಯೋ ಅಂತ ಹೇಳ್ಬೋದು, ಇನ್ಫಾರ್ಮೇಷನ್ ವಿಡಿಯೋ. ಇನ್ಫಾರ್ಮೇಷನ್ ಏನಕ್ಕೆ ಅಂದರೆ ನನ್ನ ಬಗ್ಗೆ ಇನ್ಫಾರ್ಮೇಷನ್, ಓಕೆನಾ? ನನ್ನ ಬಗ್ಗೆ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ನಾನು ಕೊಡ್ತಾ ಇದ್ದೀನಿ. ಸೌಂಡ್ ಸ್ವಲ್ಪ ಜಾಸ್ತಿನೇ ಇದೆ, ಹೊರಗಡೆ ಸೌಂಡು ನಿಮ್ಗೆ ಜಾಸ್ತಿ ಕೇಳಿಸ್ಬೋದು, ದಯವಿಟ್ಟು ಅದನ್ನು ಇಗ್ನೋರ್ ಮಾಡಿ ಆಯಿತಾ? ಸಾರಿ, ತುಂಬ ಸೌಂಡ್ ಕೇಳಿಸ್ತಾ ಇತ್ತು, ಹಾಗಾಗಿ ಸ್ವಲ್ಪ ಹೋಗಿ ಡೋರ್ನ ಕ್ಲೋಸ್ ಮಾಡಿದೆ. ಫುಲ್ ಡೋರ್ ಕ್ಲೋಸ್ ಮಾಡಿ ವಿಡಿಯೋ ಶೂಟ್ ಮಾಡೋಣ ಅಂದರೆ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ ಅಂದರೆ ಗೊತ್ತಲ್ವಾ, ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ, ಮತ್ತೆ ಕಾಣಿಸೋದೇ ಇಲ್ಲ. ಹಾಗಾಗಿ ಮತ್ತೆ ನಾನು ಹಾಗೇನೆ ಕುತ್ಕೊಂಡು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಯಾರು ಏನು ಅನ್ಕೊಳೋದಕ್ಕೆ ಹೋಗ್ಬೇಡಿ, ಜಾಸ್ತಿ ಸೌಂಡ್ ಹೊರಗಡೆ ಕೇಳಿಸಿದ್ರೆ, ಓಕೆನಾ? ಕೆಲವೊಂದಷ್ಟು ಕಾಮೆಂಟ್ಸು ನನಗೆ ಶಾಕಿಂಗ್ ಕಾಮೆಂಟ್ಸು, ಯಾಕಂದರೆ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಇವಾಗ ಮೂರು ವರ್ಷ ಆಯಿತಾ. ಸೊ ಮೂರು ವರ್ಷದಿಂದನೂ ಕೂಡ ಯಾವತ್ತೂ ನನಗೆ ಈ ಥರ ಕಾಮೆಂಟ್ ಬಂದಿರಲಿಲ್ಲ. ಎಲ್ಲ ಪಾಸಿಟಿವ್ ಆಗಿ ಕಾಮೆಂಟ್ಸ್ ಬರ್ತಾ ಇದ್ವು. ಬಟ್ ಈ ಅಂದರೆ ನೆಗೆಟಿವ್ ಕಾಮೆಂಟ್ಸು ಬರ್ತಾ ಇದ್ವು, ಬಟ್ ಅದೇನಂದರೆ ಅದು ನೆಗೆಟಿವ್ ಥರ ಅಂದರೆ ಇದು ನನಗೆ ಸ್ವಲ್ಪ ಏನೋ ಒಂದು ರೀತಿ ಒಂಚೂರು ಬೇಜಾರಾಯ್ತು ಅಷ್ಟೆ. ಹಾಗಾಗಿ ಇದು ಈ ಕಾಮೆಂಟ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಫುಲ್ ನೆಗೆಟಿವ್ ಅಂತ ಅನ್ಸ್ ಅಂತ ಅಲ್ಲ, ಆದರೂ ಎಲ್ಲೋ ಒಂದು ಕಡೆ ಈ ಥರ ಯೋಚನೆ ಮಾಡ್ತಾರಾ ಅನ್ನೋ ಥರ ನನಗೂ ಕೂಡ ಅನ್ನಿಸ್ತು. ಹಾಗಾಗಿ ಅಂದರೆ ಹೊರಗಡೆ ಎಲ್ಲ ನನ್ನ ಬಗ್ಗೆ ಹೇಳೋರು ಹೇಳ್ತಾ ಇರ್ತಾರೆ, ಕೆ ಅದನ್ನೆಲ್ಲ ನಾನು ಇಗ್ನೋರ್ ಮಾಡ್ತಿರ್ತೀನಿ. ಬಟ್ ಯೂಟ್ಯೂಬಲ್ಲೂ ಕೂಡ ಈ ಥರ ಯೋಚನೆ ಮಾಡೋರು ಇದ್ದಾರಾ ಅಂದರೆ ಯೂಟ್ಯೂಬ್ ಮಾಡ್ತಾ ಇದ್ದೀವಿ ಅಂದಮೇಲೆ ಅವ್ರ ಲೈಫ್ ಸ್ಟೈಲ್ನ ನೋಡ್ತಾರೆ ಕೆಲವೊಬ್ರು, ಆಮೇಲೆ ಅವರು ಹೇಗೆ ಮಾಡ್ತಾರೆ ವಿಡಿಯೋಸ್ ಅನ್ನೋದು ನೋಡ್ತಾರೆ, ಅವರು ಏನಾದರೂ ಟಿಪ್ಸು ಅದನ್ನೆಲ್ಲ ಹೇಳಿದ್ರೆ ಫಾಲೋ ಮಾಡಿದ್ರೆ ಅದೆಲ್ಲ ಮಾಡ್ತಾರೆ. ಬಟ್ ಈ ಥರ ನನ್ನನ್ನು ಗಮನಿಸಿ ಈ ಥರ ಒಂದು ಕಾಮೆಂಟ್ ಹಾಕ್ತಾರೆ, ಅದಕ್ಕೊಂದಷ್ಟು ಲೈಕ್ಸು ಬರುತ್ತೆ. ಅಂದರೆ ಲೈಕ್ಸ್ ಬಂದಾಗ ಅದಕ್ಕೆ ಏನಂದರೆ ಅವ್ರಿಗೂ ಕೂಡ ಅದನ್ನು ತಿಳ್ಕೊಳಂಥ ಕ್ಯೂರಿಯಾಸಿಟಿ ಇದೆ ಅನ್ನೋ ಥರ ನನಗೆ ಅನಿಸ್ತು. ಹಾಗಾಗಿ ಓಕೆ, ಅದನ್ನ ಏನಂತಾರೆ ಅದನ್ನು ಕ್ಲಿಯರಾಗಿ ಅವ್ರಿಗೆ ಹೇಳಿಬಿಟ್ರೆ ಮುಗ್ದೋಯ್ತಲ್ಲ, ಮತ್ತೇನಕ್ಕೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡಿದ್ದೀನಿ, ಓಕೆನಾ? ಏನಂದರೆ ಫಸ್ಟು ನನಗೆ ಅನಿಸಿದ್ದು ಒಂದು ವಿಡಿಯೋ ಒಂದು ಕಾಮೆಂಟ್ ಅಂದರೆ, ನೀವು ನಾನ್ ವೆಜ್ ತಿಂತಾ ಇಲ್ವಾ, ತಿನ್ನೋದು ಬಿಟ್ಟಿದ್ದೀರಾ ನೀವು ಮದುವೆ ಆದಾಗಿಂದ ಅಂತ ಒಂದು ಕಾಮೆಂಟ್ ಹಾಕಿದ್ರು. ಸೊ ಈ ಕಾಮೆಂಟಿಗೆ ನನ್ನ ಆನ್ಸರ್ ಏನಂದರೆ, ಹೌದು ನಾನು ತಿಂತಾ ಇಲ್ಲ, ಮೊದಲೂ ಕೂಡ ನಾನು ತಿಂತಾ ಇರಲಿಲ್ಲ, ಓಕೆನಾ? ಮದುವೆಗಿಂತ ಮುಂಚೆ ಎಗ್ ಬರುತ್ತಲ್ಲ, ಸೊ ಎಗ್ ಅಷ್ಟೇ ನಾನು ತಿಂತಾ ಇದ್ದಿದ್ದು, ಓಕೆನಾ? ಇದನ್ನು ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ, ಮದುವೆಗಿಂತ ಮುಂಚೆ ಎಗ್ ಮಾತ್ರ ನಾನು ತಿಂತಾ ಇದ್ದಿದ್ದು, ಅದಾದ್ಮೇಲೆ ಏನೂ ಇಲ್ಲ, ಓಕೆನಾ? ಇವಾಗ ಮದುವೆ ಆದ್ಮೇಲೂ ಸಹ ಇನ್ನೂ ಅದು ಎಗ್ಗು ಸಹ ಇವಾಗೂ ಏನೂ ಇಲ್ಲ, ಆಯ್ತಾ? ಯಾಕಂದ್ರೆ ಇವಾಗ ನಾನು ಮದುವೆ ಮಾಡ್ಕೊಂಡಿರೋವಂಥದ್ದು ನನ್ನ ಲೈಫ್ ಬಂದ್ಬಿಟ್ಟು ಇವಾಗ ನಮ್ಮ ಮನೆಯವರು ಲಿಂಗಾಯತ್ಸ್. ಇವಾಗ ಅವ್ರ ಥರನೇ ನಾನು ಇರಬೇಕು, ಅವರು ಹೇಗೆ ಹೇಳ್ತಾರೋ ಆ ಥರ ಇರಬೇಕು. ಇವಾಗ ಅದು ನನ್ನ ಧರ್ಮ ಅಲ್ವಾ. ಸೊ ಅವರು ಯಾವ ಥರ ನಮ್ಮ ಮನೇಲಿ ಅಂದರೆ ನಮ್ಮ ಅತ್ತೆ ಮನೇಲಿ ಯಾವ ಥರ ನಡ್ಕೋತಾರೋ, ಅವ್ರ ಮನೇಲಿ ಯಾವ ರೀತಿ ಆಚಾರ ವಿಚಾರ ಇದೆಯೋ ಅದನ್ನೇ ನಾನು ಕೂಡ ಅಳವಡಿಸ್ಕೊಂಡು ಅದನ್ನೇ ನಾನು ಫಾಲೋ ಮಾಡ್ತಾ ಇದ್ದೀನಿ. ಈವನ್ ನಾನು ಇವಾಗ ಅತ್ತೆ ಮನೇಲಿ ಇರದೇ ಇಲ್ಲದೆ ಇರ್ಬೋದು, ಬಟ್ ಆದ್ರೂ ಅವರು ಸ್ವಲ್ಪ ನನಗೆ ಏನು ಹೇಳ್ಕೊಟ್ಟಿದ್ದಾರೋ ಅದನ್ನ ನಾನು ಫಾಲೋ ಮಾಡ್ತಾ ಇದ್ದೀನಿ, ಆಯಿತಾ. ತಿನ್ನೋದ್ರ ಬಗ್ಗೆ ಬಂದರೆ ನಾನು ತಿಂತಾ ಇಲ್ಲ. ಸೊ ನನಗೆ ಮದುವೆಗಿಂತ ಮುಂಚೆನೂ ಆ ರೂಢಿ ಇಲ್ಲ, ಮದುವೆ ಆದಮೇಲೂ ಕೂಡ ಆ ರೂಢಿ ಇಲ್ಲ. ಕೆಲವೊಬ್ರು ಸಡನ್ನಾಗಿ ನಂಬಲ್ಲ, ಏ ಇವ್ರು ತಿಂತಾ ಇರ್ಲಿಲ್ವಾ ಇವಾಗ ತಿನ್ನೋದು ಸಡನ್ಲಿ ಬಿಟ್ರಾ ಅಂತ ಕೇಳೋದಾದ್ರೆ, ಹೌದು ಬಿಟ್ಟಿದ್ದೀನಿ, ಮನ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಲ್ವಾ. ಸೊ ಅದನ್ನ ತಿನ್ಬೇಕಂತ ನನ್ಗೆ ಅನ್ಸಲ್ಲ, ಹಾಗಾಗಿ ನಾನು ತಿನ್ನೋದಿಲ್ಲ. ಮದುವೆಗಿಂತ ಮುಂಚೆನೂ ಕೂಡ ಅನಿಸ್ತಾ ಇರ್ಲಿಲ್ಲ. ಆವಾಗ ನಂಗೆ ಫುಡ್ಡು ಆ ಥರ ನನಗೇನು ಯೋಚನೆ ಇರಲಿಲ್ಲ, ಯಾಕಂದರೆ ನನಗೆ ಊಟನೇ ಕಡಿಮೆ ಆ ಟೈಮಲ್ಲಿ, ನನಗೆ ಊಟ ಜಾಸ್ತಿ ನಾನು ಮಾಡ್ತಾ ಇರಲಿಲ್ಲ, ಹಾಗಾಗಿ ಅದ್ರ ಬಗ್ಗೆ ನನಗೆ ಟೆನ್ಷನ್ ಇಲ್ಲ. ಎಗ್ಗು ಅದೊಂದು ಏನಕ್ಕೆ ತಿಂತಾ ಇದ್ದೆ ಅಂದರೆ ಡಾಕ್ಟರ್ ಸಜೆಸ್ಟ್ ಮಾಡಿದ್ದಕ್ಕೆ. ನಾನು ತುಂಬ ವೀಕ್ ಇದ್ದೆ ಆ ಟೈಮಲ್ಲಿ, ಹಾಗಾಗಿ ಡಾಕ್ಟರ್ ಬೈದು ಇಲ್ಲ ಅದನ್ನಾದರೂ ಅಟ್ಲೀಸ್ಟ್ ನೀನು ತಿನ್ಬೇಕು ಅಂತ ಹೇಳಿದಕ್ಕೆ ಮಾತ್ರ ಅವಾಗ ಅದನ್ನು ತಿಂತಾ ಇದ್ದೆ. ಅದು ಫಿಫ್ಟೀನ್ ಡೇಸ್ಗೆ ಒನ್ಸು ಇಲ್ಲಾಂದ್ರೆ ಒನ್ ಮಂತಿಗೆ ಒನ್ಸ್ ಅಷ್ಟೇ ಅದು ನಾನು ಮಾ ತಿಂತಾ ಇದ್ದಿದ್ದು, ಅದು ಬಿಟ್ಟರೆ ಮತ್ತೇನೂ ಇಲ್ಲ. ಬಟ್ ನಾನ್ ವೆಜ್ಜನ್ನು ತಿಂತಾ ಇರಲಿಲ್ಲ, ಓಕೆನಾ. ಇವಾಗೂ ಇಲ್ಲ, ಅವಾಗೂ ಇಲ್ಲ. ಈ ಒಂದು ಕಾಮೆಂಟ್ಸ್ಗೆ ನಿಮಗೆ ಆನ್ಸರ್ ಎಲ್ರಿಗೂ ಸಿಕ್ಕಿದೆ ಅಂತ ಅನ್ಕೋತೀನಿ, ಯಾಕಂದ್ರೆ ಎಲ್ಲರ ಮೈಂಡಲ್ಲಿ ಕೂಡ ಇದಿತ್ತು, ಓಕೆನಾ. ನನ್ನನ್ನು ನೋಡಿರೋರು ಅಥವಾ ನನ್ನ ಬಗ್ಗೆ ತಿಳ್ಕೊಂಡಿರೋರು ಅಥವಾ ನನ್ನ ವೀಡಿಯೋಸ್ ನೋಡ್ತಿರೋಂಥವ್ರಿಗೆ ಈ ಒಂದು ಡೌಟ್ ಇತ್ತು. ಸೊ ಈ ಒಂದು ವಿಡಿಯೋ ಮುಖಾಂತರ ಇದು ನಿಮಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಇನ್ನೊಂದು, ಇದು ನಿಜವಾಗ್ಲೂ ನನಗೆ ಆಶ್ಚರ್ಯ ಅನಿಸ್ತು, ಈ ಥರನೂ ಯೋಚನೆ ಮಾಡ್ತಾರ ಅಂತ ಹೇಳಿ. ಯಾಕಂದ್ರೆ ಎಷ್ಟೊಂದು ಜನ ನನ್ನ ಪೂಜೆ ಮಾಡೋದನ್ನ ನೋಡಿ, ನನ್ನ ಪೂಜೆ ಮಾಡೋ ವಿಧಾನ ನೋಡಿ ಎಷ್ಟೊಂದು ಜನ ನನಗೆ ಫೋನ್ ಮಾಡಿ ನನಗೆ ಹೇಳಿದ್ದಾರೆ, ಅಶ್ವಿನಿ ಅವರೇ ನೀವು ಎಷ್ಟು ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತೀರಾ, ನೀವು ಅಂದರೆ ಬೇರೆ ಧರ್ಮ ಮುಸ್ಲಿಮ್ಸ್ ಆಗಿ ಆಮೇಲೆ ಇವಾಗ ಹಿಂದೂ ಆಗಿ ಕನ್ವರ್ಟ್ ಆಗಿ ಹಿಂದೂ ಆಗಿದ್ದೀರಾ, ಸೊ ಮದುವೆ ಆದ್ಮೇಲೆ ಹಿಂದೂ, ಓಕೆನಾ. ಸೊ ಹಿಂದೂ ಆಗಿದ್ದೀರಾ, ಹಿಂದೂ ಆಗಿ ನೀವು ಇವಾಗ ಎಷ್ಟು ಚೆನ್ನಾಗಿ ಪೂಜೆ ಪುನಸ್ಕಾರ ಮಾಡ್ತೀರಾ, ನಮ್ಮ ಮನೆಗಳಲ್ಲೂ ನಾವು ಇಷ್ಟೊಂದೆಲ್ಲ ಮಾಡೋದಿಲ್ಲ, ಈ ಥರ ಎಲ್ಲ ನೀವು ಎಷ್ಟು ಚೆನ್ನಾಗಿ ಮಾಡ್ತೀರಾ, ಎಷ್ಟೊಂದು ಪೂಜೆಗಳನ್ನ ಮಾಡ್ತೀರಾ, ಎಷ್ಟೊಂದು ವ್ರತಗಳನ್ನ ಮಾಡ್ತೀರಾ, ಆ ಥರ ಎಲ್ಲ ತುಂಬ ಕಾಮೆಂಟ್ಸ್ನ ಹಾಕಿದ್ರು. ಆಮೇಲೆ ಹೇಳಿದ್ದಾರೆ, ಓಕೆನಾ. ಫೋನ್ ಮಾಡಿ ಇವಾಗ ಏನು ನಾನು ಸೀರೆ ಬಿಸ್ನೆಸ್ ಮಾಡ್ತಾ ಇದ್ನೋ ಅವಾಗ ಆಲ್ಮೋಸ್ಟ್ ನನ್ನ ನಂಬರ್ ಎಲ್ರಿಗೂ ಕೂಡ ಗೊತ್ತು ಹಾಗೆ, ಆಯ್ತಾ. ಸೊ ಹಂಗಾಗಿ ಅವ್ರು ಕಾಲ್ ಮಾಡಿ ಕೂಡ ನನ್ನ ಜೊತೆ ಎಷ್ಟು ಖುಷಿಯಾಗಿ ಮಾತಾಡಿದ್ದಾರೆ ಅಂದರೆ, ಅವ್ರ ಹೆಸರು ಸಾರಿ ನಂಗೆ ನೆನಪಿಲ್ಲ, ತುಂಬಾ ಜನ ಮಾತಾಡಿದ್ದಾರೆ ಅದ್ರ ಬಗ್ಗೆ ಮಾತ್ರ ತುಂಬಾ ಜನ ಮಾತಾಡಿದ್ದಾರೆ. ಬಟ್ ಪರ್ಟಿಕ್ಯುಲರ್ ಆಗಿ ನನಗೆ ತುಂಬಾ ಇಷ್ಟ ಆಗಿದ್ದಂದ್ರೆ ಬೆಂಗಳೂರಿಂದ ಒಬ್ರು ಸಿಸ್ಟರ್ ಕಾಲ್ ಮಾಡಿ, ಬೆಂಗಳೂರು ಏನೋ ಹಾಸನ ಇರಬೇಕು, ಅವ್ರು ಕಾಲ್ ಮಾಡಿ ಇವಾಗ ರೀಸೆಂಟ್ ಆಗಿ ನನಗೆ ಮಾತಾಡಿದಾಗ ನನ್ಗೆ ಹೇಳಿದ್ದು ನಂಗೆ ತುಂಬಾ ಖುಷಿ ಆಯ್ತು. ಅಪ್ ಅವ್ರು ಹೇಳ್ದಂಥ ಪ್ರತಿಯೊಂದು ವರ್ಡು ಕೂಡ ನನ್ನ ಕಿವಿಯಲ್ಲಿ ಇನ್ನೂ ಹಾಗೆ ಇದೆ. ಸೊ ಅವ್ರು ಆ ಥರ ಹೇಳಿದಾಗ ನಂಗೆ ತುಂಬಾ ಪಾಸಿಟಿವಿಟಿ ಅಂತ ಅನ್ನಿಸ್ತು, ಇನ್ನೂ ಜೋಶ್ ಬಂತು ಅಂತಾನೆ ಹೇಳ್ಬೋದು, ಆಯ್ತಾ. ಮದುವೆಗಿಂತ ಮುಂಚೆನೂ ಕೂಡ ನನಗೆ ಈ ಥರ ಪೂಜೆ ಮಾಡೋದ್ರ ಬಗ್ಗೆ ಅಥವಾ ದೇವಸ್ಥಾನಕ್ಕೆ ಹೋಗೋದು ಅದೆಲ್ಲ ಇತ್ತು ನನಗೆ, ಆಯ್ತಾ. ಪೂಜೆ ಪೂಜೆ ಅಂದರೆ ನಮ್ಮ ಮನೇಲಿ ನಾನು ಚಿಕ್ಕೋಳಿದ್ದಾಗಿಂದನೂ ಕೂಡ ನಾವು ಅಜ್ಜಯ್ಯನ ನಡ್ಕೋತೀವಿ, ಆಯ್ತಾ. ಅಜ್ಜಯ್ಯನ ನಡ್ಕೊಳೋದ್ರಿಂದ ನನಗೆ ಸ್ವಲ್ಪ ಪೂಜೆ ಬಗ್ಗೆ ಟಚ್ ಇತ್ತು. ಅಂದರೆ ಇದೇ ರೀತಿ ಮಾಡಬೇಕು, ಹಿಂಗೆ ಮಾಡ್ಬೇಕಂತ ಗೊತ್ತಿಲ್ಲ, ಬಟ್ ಏನು ಜಸ್ಟ್ ಮನೇಲಿ ಪೂಜೆ ಮಾಡೋದು, ದೇವಸ್ಥಾನಗಳಿಗೆ ಹೋಗೋದು ಇದೆಲ್ಲ ಇತ್ತು ನನಗೆ, ಆಯ್ತಾ. ಸೊ ಹಾಗಾಗಿ ನನಗೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಮದುವೆ ಆದ್ಮೇಲೆ ಇನ್ನೂ ಜಾಸ್ತಿ ಆಯಿತು ಅದ್ರ ಬಗ್ಗೆ ತಿಳ್ಕೊಂಡು ಮಾಡೋ ಅಂಥದ್ದು, ಪ್ರತಿಯೊಂದನ್ನು ತಿಳ್ಕೊಂಡು ಮಾ ಕಲ್ತ್ಕೊಂಡು ಮಾಡೋ ಅಂಥದ್ದೆಲ್ಲ ಮಾಡ್ತಾ ಇದ್ದೀನಿ. ನನಗೆ ಪರ್ಟಿಕ್ಯುಲರ್ ಆಗಿ ನೀನು ಹೀಗೆ ಮಾಡಬೇಕು ಹೀಗೆ ಇಲ್ಲ ಅಂತ ಯಾರು ಗೈಡ್ ಮಾಡೋರು ಯಾರೂ ಇಲ್ಲ, ಓಕೆನಾ. ನನಗೇನು ಗೊತ್ತಿದೆಯೋ ಅಥವಾ ನನ್ನ ಫ್ರೆಂಡ್ ಸರ್ಕಲಲ್ಲಿ ನನ್ನ ಫ್ರೆಂಡ್ಸ್ ನನಗೇನು ಸಜೆಸ್ಟ್ ಮಾಡಿದಾರೋ, ನನಗೆ ಗೊತ್ತಿಲ್ಲದೆ ಇರೋದನ್ನ ಅವ್ರಿಗೆ ಕೇಳ್ತೀನಿ. ಅವ್ರು ನನಗೇನು ಸಜೆಸ್ಟ್ ಮಾಡ್ತಾರೋ, ಅಂದರೆ ನನಗೆ ಫುಲ್ ಹತ್ರವಾಗಿರೋಂಥವ್ರು ನನಗೇನು ಸಜೆಸ್ಟ್ ಮಾಡ್ತಾರೋ ನಾನು ಅದನ್ನು ಮಾಡ್ಕೋತಾ ಬಂದಿದ್ದೀನಿ. ಸೊ ಕಳಸ ಇಡೋದ್ರ ಬಗ್ಗೆ ಒಬ್ರು ಕೇಳಿದ್ರು ನನಗೆ, ನೀವು ಮುಸ್ಲಿಮ್ಸ್ ಆಗಿ ನೀವು ಕಳಸ ಇಡ್ತೀರಾ ಮನೆಯಲ್ಲಿ ಅಂತ ಈ ಕಾಮೆಂಟ್ ಬಂತು. ನಿಜವಾಗ್ಲೂ ಸಖತ್ ನನ್ಗೆ ಬೇಜಾರಾಯ್ತು ಈ ಕಾಮೆಂಟಿಂದ. ಹಾಗಾಗಿ ನಾನು ಅದಕ್ಕೆ ರಿಪ್ಲೈನೂ ಕೂಡ ಮಾಡಿಲ್ಲ. ಹೇಳ್ಬೇಕಂದ್ರೆ ನಾನು ರಿಪ್ಲೈನೇ ಮಾಡಿಲ್ಲ. ರಿಪ್ಲೈ ಮಾಡದೇ ಇರೋ ಕಾರಣ ಇದೇ ಕಾರಣ ನನಗೆ. ವಿಡಿಯೋ ಮುಖಾಂತರನೇ ಎಲ್ರಿಗೂ ಆನ್ಸರ್ ಸಿಕ್ಬಿಡ್ಲಿ ಅನ್ನೋ ಕಾರಣಕ್ಕೆ ನಾನು ರಿಪ್ಲೈ ಮಾಡಿಲ್ಲ ಅಷ್ಟೇ. ಮುಸ್ಲಿಮ್ಸ್ ಅಂದರೆ ನಾನು ಮುಸ್ಲಿಮ್ಸು, ಅದು ನನ್ನ ಪಾಸ್ಟ್, ಓಕೆನಾ. ಪ್ರೆಸೆಂಟ್ ನಾನು ಹಿಂದೂ, ಓಕೆನಾ. ಸೊ ನಾನು ಹಿಂದೂ ಆಗಿ ನಾನು ಯಾವ ಥರ ಇರಬೇಕು, ನಾನು ಯಾವ ಥರ ನಡ್ಕೋಬೇಕು, ನನ್ನ ಮನೇಲಿ ನನ್ನ ಮಕ್ಕಳನ್ನ ಯಾವ ಒಂದು ಇದ್ರಲ್ಲಿ ನಡೆಸ್ಬೇಕು, ಅಥವಾ ಪೂಜೆ ಪುನಸ್ಕಾರ ನಾನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ನನಗೆ ಗೊತ್ತಿದ್ದು ಗೊತ್ತು, ಓಕೆನಾ. ಸೊ ಹಿಂದೂ ಧರ್ಮದಲ್ಲಿ ನಾವು ಹೇಗೆ ಮಾಡ್ಕೋತೀವೋ ಅದೇ ರೀತಿ ನಾನು ಮಾಡ್ಕೋತಾ ಇದ್ದೀನಿ. ಹಾಗೆ ಕೆಲವೊಂದಷ್ಟು ಪದ್ಧತಿನ ಅವ್ರದ್ದೇ ಆದಂಥ ಇದರಲ್ಲಿ ಇರುತ್ತೆ. ಸೊ ಅದನ್ನೆಲ್ಲ ನಾನು ಪ್ರತಿಯೊಂದು ಕೂಡ ನಾನು ಫಾಲೋ ಮಾಡ್ತಾ ಇದ್ದೀನಿ, ಆಯ್ತಾ. ಕಳಸ ಇಡೋದು ತಪ್ಪು ಅಂತ ನನಗೆ ಎಲ್ಲೂ ಅನಿಸಿಲ್ಲ. ಯಾಕಂದ್ರೆ ನನಗೆ ಪಾಸ್ಟ್ ಆಗಿರ್ಬೋದು, ಪ್ರೆಸೆಂಟ್ ಆಗಿರ್ಬೋದು, ಕಳಸ ಇಡೋದು ನನಗೆ ಎಲ್ಲೂ ತಪ್ಪಂತ ಅನಿಸಿಲ್ಲ. ನನಗೆ ನಾನು ಇಡ್ತಾ ಇದ್ದೀನಿ, ನನ್ನ ಮನಸ್ಫೂರ್ತಿಯಾಗಿ ನಾನು ನಂಬಿಕೆಯಿಂದ, ನನ್ನ ಒಂದು ಆತ್ಮವಿಶ್ವಾಸದಿಂದ ನಾನು ಇಕ್ತಾ ಇರೋಂಥದ್ದು ಅದು ಕಳಸ, ಆಯ್ತಾ. ಆ ಕಳಸದ ಬಗ್ಗೆನೂ ಕೂಡ ಒಂದು ಕ್ವಶನ್ ಬಂತು ಅಂದ್ರೆ ನಂಗೆ ತುಂಬಾ ಬೇಜಾರಾಯ್ತು, ಏನಕ್ಕೆ ಆ ಥರ ಮಾ ಕೇಳೋದಲ್ವಾ. ಸೊ ಅದು ಪಾಸ್ಟ್, ನನ್ನ ಪಾಸ್ಟ್ ಹೋಯ್ತು. ಆ ಒಬ್ರು ಕಾಲರ್ ನನಗೆ ಕಾಲ್ ಮಾಡಿದ್ರಲ್ಲ, ಅವರಾದ್ರೂ ಹೇಳಿದಷ್ಟೇ, ಪಾಸ್ಟ್ is past, present ನೀವು ಏನ್ ಮಾಡ್ತಾ ಇದ್ರೆ ಅದು ನಮ್ಗೆ ತುಂಬಾ ಖುಷಿ ಇದೆ, ಅದನ್ನ ಪಾಸ್ಟ್ ನಾವು ಕೇಳೋದಕ್ಕೆ ಹೋಗಲ್ಲ ಅಂತ ಹೇಳಿದ್ರು. ನಿಜವಾಗ್ಲೂ ನಂಗೆ ಅದು ಎಷ್ಟು ಖುಷಿ ಆಯ್ತು ಅಮ್ಮ ಅವ್ರ ಮಾತುಗಳು ಅಂದ್ರೆ ಸಖತ್ ಖುಷಿ ಆಯ್ತು. ಯಾಕಂದ್ರೆ ಅವ್ರಿಗೆ ಗೊತ್ತು ನಾನು ಪಾಸ್ಟ್ ಏನು ಇವಾಗ ಪ್ರೆಸೆಂಟ್ ಏನು ಅನ್ನೋದು ಗೊತ್ತು. ಬಟ್ ಗೊತ್ತಿದ್ರು ಅವ್ರು ಕೇಳ್ಬೋದಿತ್ತು ನಾನು ಅಟ್ಲೀಸ್ಟ್. ಅವರು ಇದನ್ನೇ ಹೇಳಿದ್ರು ಡೈರೆಕ್ಟ್ ನನ್ಗೆ ಕಾಲ್ ಮಾಡಿದೆ, ನಾನು ಕೇಳೋದಿಲ್ಲ ಅಶ್ವಿನಿ, ನನ್ಗೆ ಅದು ಬೇಡವೇ ಬೇಡ, ಪ್ರೆಸೆಂಟ್ ನೀವು ಏನಿದ್ದೀರ ಅದಷ್ಟೇ ನಮ್ಗೆ ಬೇಕಾಗಿರೋದು ಅಷ್ಟೇ ನಂಗೆ ಕೇಳಿದ್ದು. ಅದು ನಿಜವಾಗ್ಲೂ ಪ್ರತಿಯೊಂದು ವರ್ಡ್ಸ್ ಅವ್ರು ಮಾತಾಡಿರೋಂಥದ್ದು ನಿಜವಾಗ್ಲೂ ನನಗೆ ತುಂಬಾ ಖುಷಿ ಇದೆ. ಬಟ್ ಈ ಕಾಮೆಂಟ್ ನಂಗೆ ನಿಜ ತುಂಬಾ ಬೇಜಾರಾಯಿತು. ದಯವಿಟ್ಟು ಯಾರು ಕಾಮೆಂಟ್ ಹಾಕಿದ್ರು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ, ಇನ್ನೊಂದ್ಸಲ ಆ ಥರ ಕಾಮೆಂಟ್ ಹಾಕೋದಕ್ಕೆ ಹೋಗ್ಬೇಡಿ. ಧರ್ಮ, ಜಾತಿ ಅದನ್ನ ಯಾವುದು ನಾವಾಗ ನಾವು ಈ ಧರ್ಮದಲ್ಲಿ ನಾವು ಹುಟ್ಟಬೇಕು, ಈ ಧರ್ಮದಲ್ಲಿ ನಾವು ಇರಬೇಕು, ಈ ಜಾತಿಲಿ ನಾನು ಹುಟ್ಟು ಹುಟ್ಸು, ಈ ಜಾತಿಲಿ ನಾನು ಇರಬೇಕು, ಈ ಜಾತಿ ನನ್ಗೆ ಬೇಡ, ಆ ಥರ ನಾವು ಯಾರೂ ಕೂಡ ಅನ್ಕೊಂಡು ಯಾರೂ ಕೂಡ ಹುಟ್ಟಿರಲ್ಲ. ನಮ್ಮ ನಮ್ಮ ಹಣೆ ಬರ ದೇವರು ನಮ್ಮನ್ನ ಇಂಥದ್ರಲ್ಲೇ ಹಾಕ್ಬೇಕು, ಇಂಥ ಜೀವಿ ಒಳಗಡೆನೆ ಹಾಕ್ಬೇಕು, ಹೀಗೆ ಇರ್ಬೇಕು ಅನ್ನೋದನ್ನ ನಮ್ಮ ಹಣೆ ಬರದಲ್ಲಿ ಬರೆದು ಕಳ್ಸಿರ್ತಾನೆ. ಅದನ್ನ ಬದಲಾಯಿಸೋದಕ್ಕೆ ನಮ್ಮ ಕೈಲಿಂದನೂ ಆಗೋದಿಲ್ಲ, ಆ ಹಣೆ ಬರ ಬರೆದಂಥ ದೇವ್ರ ಕೈಲಿಂದನೂ ಆಗೋದಿಲ್ಲ, ಓಕೆನಾ? ಹಾಗಾಗಿ ಯಾವುದನ್ನು ಕೂಡ ನಾವು ಕೇಳ್ಕೊಂಬಂದಿರಲ್ಲ. ಹಾಗೆ ಇನ್ನೊಂದೇನಂದ್ರೆ, ನಾಳೆ ನಾವು ಏನೋ ಏನಾದರೂ ಆದ್ಮೇಲೆ ನಾವು ಏನು ಹೊತ್ಕೊಂಡು ಹೋಗೋದಿಲ್ಲ ಈ ಭೂಮಿ ಮೇಲಿಂದ ಅಲ್ವಾ? ಒಳ್ಳೇದು ಕೆಟ್ಟದ್ದು ಇವೆರಡೇ ಬರೋದು ಬಿಟ್ರೆ ಜಾತಿ, ಧರ್ಮ, ಹಣ, ಅಂತಸ್ತು, ಐಶ್ವರ್ಯ ಏನು ಬರೋದಿಲ್ಲ. ಒಳ್ಳೇದು ಕೆಟ್ಟದ್ದು ಎರಡೇ ಬರೋದು ನಮ್ಮಿಂದ. ಸೊ ಅದನ್ನ ನಾನು ಬಿಲೀವ್ ಮಾಡಿರೋಳು. ಹಾಗಾಗಿ ನನಗೆ ಈ ಒಂದು ಕಾಮೆಂಟ್ ನಿಜ ನನಗೆ ಬೇಜಾರಾಯಿತು. ಹಾಗಾಗಿ ಬೇಜಾರಾಗಬೇಡಿ ಅಂತಲೂ ಕೂಡ ಹಾಕಿದ್ರಿ, ಬಟ್ ಬೇಜಾರಾಯಿತು, ಪರವಾಗಿಲ್ಲ. ಇನ್ನೊಂದ್ಸಲ ಆ ಥರ ಕಾಮೆಂಟ್ನ ಹಾಕೋದಕ್ಕೆ ಹೋಗಬೇಡಿ. ನನ್ನ past is past. So ಪಾಸ್ಟನ್ನು ಯಾವತ್ತೂ ಮತ್ತೆ ನಾನು ನೆನ್ಪು ಮಾಡ್ಕೊಳಲ್ಲ. ಪ್ರೆಸೆಂಟ್ ನನ್ನ ಲೈಫ್ ಏನಿದೆ ಸೊ ಅದು ನನ್ನ ಲೈಫು, ಆಯಿತಾ? ಸೊ ಎಲ್ಲ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ದಯವಿಟ್ಟು ಇನ್ನೊಂದ್ಸಲ ಕಾಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಆ ಥರ ನಾರ್ಮಲಾಗಿ ನೀವು ಯಾವ ಥರ ಕಾಮೆಂಟ್ಸ್ ಮಾಡ್ತೀರೋ ಮಾಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕ್ಲಿಯರ್ ಮಾಡ್ತೀನಿ, ಇಲ್ಲ ನಿಮಗೆ ಏನಾದ್ರು ತಿಳ್ಕೊಬೇಕಂತ ಇದ್ದರೆ ಅದನ್ನು ಕ್ಲಿಯರ್ ಮಾಡ್ತೀನಿ. ಬಟ್ ಈ ಥರ ಎಲ್ಲೋ ಒಂದು ಕಡೆ ನನಗೆ ಬೇಜಾರಾಯಿತು. ಸೊ ಹಾಗಾಗಿ ಈ ವಿಡಿಯೋ ಮುಖಾಂತರನೇ ಹೇಳ್ಬೇಡ. ಕೆಲವೊಬ್ರಿಗೆ ಇರುತ್ತೆ ತಲೆ ಒಳಗಡೆ ಅದೊಂದು ಕ್ವಶನ್ ಮಾರ್ಕ್ ಇರುತ್ತೆ ಅಂತ ಅನ್ಕೋತೀನಿ, ಯಾಕಂದರೆ ತುಂಬ ಜನ ಲೈಕ್ ಮಾಡಿದ್ದಾರೆ ಅದಕ್ಕೆ. ಹಾಗಾಗಿ ಒಬ್ಬರಿಂದ ಇನ್ನಷ್ಟು ಜನಕ್ಕೂ ಕೂಡ ಹೆಲ್ಪ್ ಅಂದರೆ ತಿಳಿಬೋದು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಒಂದು ಕ್ಲಿಯರ್ ಕ್ಲಿಯರ್ ಕಟ್ ಹೇಳ್ತಿದ್ದೀನಿ. ಒಂದು, ನಾನು ನಾನ್ ವೆಜ್ ತಿನ್ನಲ್ಲ. ಸೆಕೆಂಡ್ ಒನ್, ನಾನು ಕಳಸ ಇಡ್ತೀನಿ ಮನೆಯಲ್ಲಿ. ಪ್ರೆಸೆಂಟ್ ನಂದು ಏನು ಲೈಫು ಅದೇ ನನ್ನ ಲೈಫು, ಓಕೆನಾ? Past is past, present is present ಅಷ್ಟೇ. ಸೊ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ, ಓಕೆನಾ? ಸೊ ಇದು ನನಗೆ ಹೇಳ್ಬೇಕಂತ ಅನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ, ಓಕೆನಾ? ಬಾಯ್.